ತಾಲೂಕಾ ಕುರುಬರ ಸಂಘದ ಅಧ್ಯಕ್ಷರಾಗಿ ಎಂ ಎನ್ ಮದರಿ ಪುನರಾಯ್ಕೆ. ಅತಿ ಶೀಘ್ರದಲ್ಲಿ ಸಂಗೊಳ್ಳಿ ರಾಯಣ್ಣ ವೃತ್ತ ಕಂಚಿನ ಪ್ರತಿಮೆ ಅನಾವರಣ. ಮುದ್ದೇಬಿಹಾಳ್ ತಾಲೂಕಾ ಕುರುಬರ ಸಂಘದ ಅಧ್ಯಕ್ಷರಾಗಿ ಸಮಾಜ ಸೇವಕ, ಶಿಕ್ಷಣ ಪ್ರೇಮಿ ಮಲ್ಲಿಕಾರ್ಜುನ್ ಮದ್ರಿ ಅವರನ್ನ ಪುನರಾಯ್ಕೆ ಫೆಬ್ರವರಿ ಎರಡು ರವಿವಾರದಂದು ಸಮಾಜದ ಹಿರಿಯರು, ಸಂಘದ ಪದಾಧಿಕಾರಿಗಳು ಮಾಡಿದ್ದಾರೆ. ಈ ಕುರಿತು ಮಾಧ್ಯಮಗಳ ಜೊತೆ ಮಾತನಾಡಿದ ಸಮಾಜ ಸೇವಕ, ತಾಲೂಕು ಕುರುಬರ ಸಂಘದ ಅಧ್ಯಕ್ಷ ಮಲ್ಲಿಕಾರ್ಜುನ್ ಮದರಿ, ನನ್ನ ಮೇಲೆ ನಂಬಿಕೆಯನ್ನ ಇರಿಸಿ ಸಮಾಜದ ಅಧ್ಯಕ್ಷ ಸ್ಥಾನಕ್ಕೆ ಪುನರಾಯ್ಕೆ ಮಾಡಿದ್ದಕ್ಕೆ ಕೃತಜ್ಞತೆಯನ್ನ ಸಲ್ಲಿಸುತ್ತೇನೆ. ಈ ಹಿಂದೆ ನಾನು ಮಾತು ಕೊಟ್ಟಂತೆ ಮುದ್ದೇಬಿಹಾಳ ಪಟ್ಟಣದಲ್ಲಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ವೃತ್ತ ಹಾಗೂ ಕಂಚಿನ ಪ್ರತಿಮೆ ಅನಾವರಣವನ್ನ ಮಾಡುತ್ತೇವೆ. ಮಹಾರಾಷ್ಟ್ರದ ಕೊಲ್ಲಾಪುರದಲ್ಲಿ ಕಂಚಿನ ಪ್ರತಿಮೆ ಕಾರ್ಯ ಶೇಕಡಾ ತೊಂಬತ್ತರಷ್ಟು ಮುಗಿದಿದೆ. ಬೆಂಗಳೂರಿನಲ್ಲಿ ಅನಾವರಣಗೊಂಡ ರಾಯಣ್ಣನ ಪ್ರತಿಮೆ ಮಾಡಿದ ಕಲಾವಿದನೇ ನಮ್ಮ ರಾಯಣ್ಣನ ಪ್ರತಿಮೆ ಕಾರ್ಯವನ್ನ ಮಾಡುತ್ತಿದ್ದು, ಅತಿ ಶೀಘ್ರದಲ್ಲಿ ಬರಲಿರುವ ಆಗಸ್ಟ್ ಹದಿನೈದರ ಒಳಗೆ ಪ್ರತಿಮೆ ಅನಾವರಣ ಮಾಡುವ ಗುರಿಯನ್ನ ಹೊಂದಿದ್ದೇವೆ. ಪ್ರತಿಮೆಯ ಅನಾವರಣಕ್ಕೆ ಕಲಾವಿದರ ವಿಳಂಬದ ಕಾರಣದಿಂದ ಸಮಸ್ಯೆಯಾಗಿದೆ ವಿನಃ ಯಾವುದೇ ಆರ್ಥಿಕ ಸಮಸ್ಯೆ ನಿರ್ಲಕ್ಷ್ಯವಾಗಿಲ್ಲವೆಂದು ಅವರು ಸ್ಪಷ್ಟಪಡಿಸಿದರು. ಮುದ್ದೇಬಿಹಾಳ ಪಟ್ಟಣದಲ್ಲಿ ಅನಾವರಣಗೊಳ್ಳಲಿರುವ ಸಂಗೊಳ್ಳಿ ರಾಯಣ್ಣನ ಪ್ರತಿಮೆ ಒಂಬತ್ತು ಅಡಿ ಕಂಚಿನ ಪ್ರತಿಮೆಯಾಗಿದೆ. ಸಾರ್ವಜನಿಕ ವಲಯದಿಂದ ದೇಣಿಗೆಯನ್ನ ಸಂಗ್ರಹಿಸಲಾಗಿದ್ದು, ಈ ಕಂಚಿನ ಪ್ರತಿಮೆಗೆ ಒಟ್ಟು ಹದಿನೈದು ಲಕ್ಷ ಐವತ್ತು ಸಾವಿರ ರೂಪಾಯಿ ವೆಚ್ಚದಲ್ಲಿ ಪ್ರತಿಮೆ ನಿರ್ಮಾಣ ಕಾರ್ಯ ನಡೆದಿದೆ.
ಸಮಾಜದ ಬಂಧುಗಳಿಗೆ ನನ್ನ ನಮಸ್ಕಾರಗಳನ್ನು ತಿಳಿಸುತ್ತಾ, ಇವತ್ತು ದಿನಾಂಕ ಎರಡು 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 ಸಾವಿರ ಇಪ್ಪತ್ತೈದರಂದು ರವಿವಾರ ಈ ಮುದ್ದೇಬಿಹಾಳ ತಾಲೂಕು ಕುರುಬ ಸಂಘದ ವತಿಯಿಂದ ಒಂದು ಸಭೆಯನ್ನು ಕರೆಯಲಾಗಿತ್ತು. ಸಭೆ ಯಾಕೆ ಕರೆಯಲಾಗಿತ್ತಪ್ಪ ಅಂದ್ರೆ, ನಮ್ಮ ಅಧ್ಯಕ್ಷದ ಅವಧಿ ಮುಕ್ತಾಯವಾಗಿದ್ದು ಮುಂದಿನ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಲು ಗುರು ಹಿರಿಯರಿಗೆ ನಾನು ಆಗಲೇ ಆರು ತಿಂಗಳಿಂದ ರಾಜೀನಾಮೆಯನ್ನು ಕೊಟ್ಟಿದ್ದೆ. ಅದು ಮುಂದುವರಿಯುತ್ತಾ ಮುಂದುವರಿಯುತ್ತಾ ಬಂದು, ಇಲ್ಲ ನಾನು ಭಾಳ ದಿವಸ ಮುಂದುವರಿಯಬಾರದು ಮತ್ತು ಸಮಾಜದಲ್ಲಿ ಒಂದು ಮತ್ತೊಬ್ಬರಿಗೆ ಒಳ್ಳೆಯ ಅವಕಾಶವನ್ನು ಮಾಡಿಕೊಡಬೇಕನ್ನೋ ಉದ್ದೇಶದಿಂದ ಇವತ್ತು ಮೀಟಿಂಗ್ ಕರೆಯಲಾಗಿತ್ತು. ಆ ಮೀಟಿಂಗಿನಲ್ಲಿ ತೀರ್ಮಾನ ತೆಗೆದುಕೊಂಡಾಗ ಎಲ್ಲರೂ ಗುರು ಹಿರಿಯರು, ಇಲ್ಲ ಸಂಗೊಳ್ಳಿ ರಾಯಣ್ಣನ ಮೂರ್ತಿ ಅರ್ಧಕ್ಕೆ ನಿಂತಿದ್ದರಿಂದ ಅದನ್ನು ಪೂರ್ಣಗೊಳಿಸಿ ಮುಂದಿನ ಆಡಳಿತ ಮಂಡಳಿಯನ್ನು ಸರಿಪಡಿಸೋಣ ಅನ್ನುವಂಥ ತೀರ್ಮಾನ ಗುರು ಹಿರಿಯರು ಎಲ್ಲರೂ ತೆಗೆದುಕೊಂಡಾಗ, ಇಲ್ಲ ನಾನು ಏನೇ ಇದ್ದರೂ ಆ ಮೂರ್ತಿ ಮುಗಿಸುವಂಥ ಜವಾಬ್ದಾರಿ ಮೊದಲಿಂದ ಹೊತ್ತಿದ್ದೇನೆ, ಈಗಲೂ ಹೊರ್ತೇನೆ, ಆದರೆ ಆಡಳಿತ ಮಂಡಿಯ ಮಂಡಳಿಯನ್ನು ಚೇಂಜ್ ಮಾಡಿ ಮತ್ತೊಬ್ಬರಿಗೆ ಅವಕಾಶ ಮಾಡಿಕೊಡ್ರಿ ಅಂತ ನಾನು ಗುರು ಹಿರಿಯರಲ್ಲಿ ಕೇಳಿಕೊಂಡಾಗ, ನೀ ಹೇಳ್ದಂಗೆ ನಾವು ಕೇಳೋಕ್ಕಾಗಲ್ಲ, ನಾವೇನು ಹಿರಿಯರು ತೀರ್ಮಾನ ತೊಗೊಂತೀವಿ ಅದಕ್ಕೆ ನೀವು ಬದ್ಧವಾಗಿರ್ಬೇಕನ್ನುವಂಥ ಮಾತನ್ನು ಆಡಿದರು. ಒಂದು ಹದಿನೈದು ಮಂದಿದು ಒಂದು ಟೀಮ್ ಮಾಡಿದರು. ಆ ಟೀಮ್ನಾಗೆ ನಾವು ಹೋಗಿ ಕೇಳ್ಕೊಂಡೆ ಅವರಿಗೆ, ಇಲ್ಲ ನನ್ನ ಅವಧಿ ಮುಗ್ದೈತಿ, ಅವಕಾಶ ಕೊಡ್ಬೇಕು, ಸಮಾಜದಲ್ಲಿ ದ್ವಂದ್ವ ಆಗಬಾರ್ದು, ಅದಕ್ಕೆ ನಾನು ಆ ಮೂರ್ತಿ ಸಂಬಂಧ ಅಂತ ಒಂದು ನೆವ ಇಟ್ಕೊಂಡು ನೀವು ಮುಂದುವರ್ಸಬೇಡ್ರಿ ಅಂತ ಎಷ್ಟೇ ಕೇಳ್ಕೊಂಡ್ರು ಅವರು ಹದಿನೈದು ಮಂದಿ ಕಮಿಟಿಯವರು ಇಲ್ಲ, ನಾವು ನೀವು ಹೇಳ್ದಂಗೆ ಕೇಳೋಕ್ಕಾಗಲ್ಲ, ನಾವು ಎಲ್ಲರೂ ತೀರ್ಮಾನ ಆಲ್ರೆಡಿ ತೊಗೊಂಡಿದ್ದೇವೆ, ನೀನೇ ಇನ್ನೂ ಮುಂದುವರಿಬೇಕನ್ನುವಂಥದ್ದನ್ನು ಹೇಳಿದಾಗ ಸಮಾಜದ ಹಿರಿಯರು ಘೋಷಣೆ ಮಾಡಿದರು, ಇಲ್ಲ ಅಧ್ಯಕ್ಷರೇ ಮುಂದುವರಿಬೇಕು, ಅವರೇ ಈಗ ಇದ್ದಂಥ ಆಡಳಿತ ಮಂಡಳಿ ಶಾಲೆಯ ಕಮಿಟಿ ಆಗಲಿ ಮತ್ತು ಸಂಘದ ಕಮಿಟಿಯಲ್ಲಿ ಅವರೇ ಮುಂದುವರೆದು ಒಂದು ಆರು ತಿಂಗಳಲ್ಲಿ ಮೂರ್ತಿ ಪ್ರತಿಷ್ಠಾಪನೆ ಮಾಡಬೇಕು ಅವರೇ ನೇತೃತ್ವದಾಗ ಅಂತನ್ನುವಂಥ ಮಾತನ್ನು ಶೀಘ್ರದಲ್ಲಿ ಆ ಮೂರ್ತಿ ಆಲ್ರೆಡಿ ಈಗ ನೈಂಟಿ ಪರ್ಸೆಂಟ್ ವರ್ಕ್ ಮುಗಿದಿದೆ ಕೊಲ್ಹಾಪುರದಲ್ಲಿ. ಕೊಲ್ಹಾಪುರದಲ್ಲಿ ಅಂದ್ರೆ ಆ ಮೂರ್ತಿ ಯಾಕೆ ಲೇಟ್ ಆಗ್ತಾಯಿದೆಯಪ್ಪ ಅನ್ನೋದಕ್ಕೊಂದು ಕಾರಣ ಏನಪ್ಪ ಅಂದ್ರೆ, ಈಗ ಏನು ನಮ್ಮದು ಬೆಂಗಳೂರಿನಲ್ಲಿ ಮೆಜೆಸ್ಟಿಕ್ನಾಗ ಏನು ಆನಂದರಾವ್ ಸರ್ಕಲ್ನಲ್ಲಿ ಸಂಗೊಳ್ಳಿ ರಾಯಣ್ಣ ಮೂರ್ತಿ ಇದೆ, ಅದೇ ಟೈಪ್ ಮೂರ್ತಿ ಆಗಬೇಕನ್ನುವಂಥ ಒಂದು ಎಲ್ಲರೂ ಕನಸಾಗಿರುವುದರಿಂದ ಈಗ ಬೇರೆ ಬೇರೆ ಮಾಡೆಲ್ಗಳ ಮೂರ್ತಿ ಹಾಕಿದ ಎರಡು ತಿಂಗಳಲ್ಲೇ ಕೊಡ್ತಾರೆ. ಆದರೆ ಒಬ್ಬನೇ ಒಬ್ಬ ಅಲ್ಲೇ ಬೆಂಗಳೂರಲ್ಲಿ ಮಾಡಿದ ಮೂರ್ತಿ ಮಾಡೋ ಒಬ್ಬನೇ ಕೊಲ್ಹಾಪುರದಲ್ಲಿ ಇರುವುದರಿಂದ ಫೋನ್ ಎತ್ತಲ್ಲ, ಹಿಂಗಾಗಿ ಬಹಳ ಕಷ್ಟವಾಗಿದೆ. ಆಲ್ರೆಡಿ ಅವನಿಗೆ ಹತ್ತು ಲ ಲ ಇದು ಹನ್ನೆರಡು ಲಕ್ಷ ರೂಪಾಯಿಗಳನ್ನು ಕೊಟ್ಟಿದ್ದೀವಿ. ಈಗ ಇನ್ನು ಎರಡೂವರೆ ಲಕ್ಷ ರೂಪಾಯಿ ಅವನಿಗೆ ಕೊಡೋದು ಅಷ್ಟೇ ಬಾಕಿ ಇದೆ. ಆ ಎರಡೂವರೆ ಲಕ್ಷ ರೂಪಾಯಿ ರೊಕ್ಕನೂ ಕೊಡೋಕೆ ರೆಡಿ ಇದ್ದೀವಿ. ಆದ್ರೆ ಅವನು ಎಲ್ಲ ಸ್ಟೇಜ್ ತೊಗೊಂಬಂದು ಫಿನಿಶಿಂಗ್ ಮಾಡೋ ಹಂತದಲ್ಲಿ ಕಾರಣಕ್ಕೆ ತಡೆಯಲ್ಲ. ಯಾರ್ಯಾರೋ ಒಂದು ಏನೇನೋ ಮಾತಾಡ್ತಾ ಇದ್ದಾರೆ, ಏನು ಮೂರ್ತಿ ಮಾಡೋದಾಗ್ತಾ ಇಲ್ಲ ಸಮಾಜದವರು ಹಾಗ ಹೀಗ ಅಂತ ಇದ್ದಾರೆ. ಅದು ಅದು ಏನು ನೆಪ ಮಾತ್ರಕ್ಕೆ ಅದು ಇರೋದು ನಿಜವಾದ ಸ್ಥಿತಿ. ಅಂದರೆ ಮೂರ್ತಿ ಮಾಡೋ ಸ್ವಲ್ಪ ಮೂರ್ತಿ ಪ್ರತಿಷ್ಠಾಪನೆ ಮಾಡ್ತೀವಿ. ಅದು ಆಗಸ್ಟ್ ಹದಿನೈದನೇ ತಾರೀಕು ಫಿಕ್ಸ್ ಮಾಡಬೇಕು, ಒಟ್ಟು ಆಗಸ್ಟ್ ಹದಿನೈದರೊಳಗಾಗಿ ಮಾಡಬೇಕು ಅನ್ನುವಂಥ ವಿಚಾರ ಇದೆ. ಅದಕ್ಕೆ ಅದನ್ನು ಶೀಘ್ರದಲ್ಲಿ ಸಮಾಜದವರು ನನ್ನ ಮ್ಯಾಗ ಭಾಳ ಒಂದು ನಂಬಿಕೆಯನ್ನಿಟ್ಟು ಆಸಕ್ತಿಯನ್ನಿಟ್ಟು ಮತ್ತೊಂದು ಸಲ ಅವರು ಆಯ್ಕೆ ಮಾಡಿದ್ದಕ್ಕೆ ಎಲ್ಲ ಸಮಾಜ ಬಂಧುಗಳಿಗೆ ಮತ್ತೊಂದು ಸಲ ನಾನು ನಮಸ್ಕಾರ ಮಾಡುತ್ತಾ, ಈಗ ಅವರು ಹೇಳಿದ ಕಾಮಗಾರಿಯನ್ನು ನಾವು ಪ್ರಾರಂಭ ಮಾಡಿ ಚಾಚು ಚುತ್ತದೆ ಅದನ್ನು ಮುಗಿಸುತ್ತೀವಿ. ಒಂದು ಸಮಾಜಕ್ಕೆ ಒಳ್ಳೆಯ ಹೆಸರನ್ನು ತಂದುಕೊಡಲು ಸದಾ ಸಿದ್ಧ ಅಂತ ಹೇಳುತ್ತಾ ಬರ್ತಾ ಇದ್ದಾವೆ. ಅದು ಯಾಕೆ ಬರ್ತಾ ಇದ್ದಾವ್ರೆ, ಮೂರ್ತಿ ಮಾಡೋದು ತಡ ಆಗಿದ್ರಿಂದ ಅವನಿಂದ ನಾವು ಒಂದು ಮಾತನ್ನಿಸುತ್ತಿದ್ದೇವೆ ಹೊರತು ಬೇರೆ ಒಂದು ಆರ್ಥಿಕ ಇದು ರೀತಿಯಿಂದಾಗಲಿ ನಮ್ಮ ನಿರ್ಲಕ್ಷ್ಯತನದಿಂದರಾಗಲಿ ಯಾವುದೂ ಕಾರಣ ಅಲ್ಲ. ಅದಕ್ಕೆ
ವೃತ್ತ ಈಗ ಇರೋ ಅಷ್ಟು ಇರ್ತೈತೆ ರೀ, ಹೈಟ್ ಏನು ಮಾಡ್ತೀರ ಅದನ್ನು?
ಅದನ್ನು ಚೇಂಜ್ ಮಾಡ್ಬೇಕು, ಅದು ಅದ್ರ ಮೇಲೆ ಮಾಡ್ಬೇಕು, ಇನ್ನು ಸ್ವಲ್ಪ ಮಾಡಿಫೈ ಮಾಡಬೇಕು.
ಅದು ಎಷ್ಟು ಬ ಎಷ್ಟು ಅಡಿ ಐತ್ರಿ ಮೂರ್ತಿ? ಅದು ಎಷ್ಟು ಕಂಚಿಂದ ಏನದು?
ಅದು ಒಂಬತ್ತು ಅಡಿ ಇದೆ ಸರ್, ಒಂಬತ್ತು ಅಡಿ ಇದೆ ಸರ್.
ಹ್ಞೂ.
ಅದು ಹದಿನೈದು ಲಕ್ಷ ಐವತ್ತು ಸಾವಿರ ರೂಪಾಯಿಗೆ ಮುಗಿದಿದೆ ಸರ್. ಈಗ ಹನ್ನೆರಡು ಲಕ್ಷ ರೂಪಾಯಿ ರೊಕ್ಕ ಕೊಟ್ಟಿದ್ದೀವಿ ಸರ್. ಇನ್ನು ಉಳಿದ ಅಮೌಂಟು ಕೊಡೋಕೆ ನಾವು ರೆಡಿ ಇದ್ದೀವಿ. ಆದರೂ ಸ್ವಲ್ಪ ಅವನು ಲೇಟ್ ಮಾಡೋದ್ರಿಂದ ತೊಂದರೆ ಆಗಿ.
ಕಂಚಿನ ಪ್ರತಿಮೆ ಅಲ್ಲ ಸರ್ ಅದು?
ಕಂಚಿನ ಪ್ರತಿಮೆ ಅದು ಬೆಂಗಳೂರಲ್ಲಿ ಮೆಜೆಸ್ಟಿಕ್ನಲ್ಲಿ ಇರುವಂಥ ಪ್ರತಿಮೆ ಏನಿದೆ ಅದೇ ಮಾಡಲ್ ಹೇಗಿದೆ, ಅದೇ ಮಾಡಲ್ ಮಾಡಿಸೋಕ್ಕೋಸ್ಕರ ತಡ ಆಗಿದೆ ಹೊರತು ಬೇರೆ ಉದ್ದೇಶದಿಂದ.